ನಮಸ್ಕಾರ ಎಲ್ರಿಗೂ, ಆತ್ಮೀಯ ನನ್ನ ಲೈವ್ಗೆ. ಇವತ್ತಿನ ವಿಷಯ ಕಲ್ಲಂಗಡಿ ಹಣ್ಣು. ಬಲ್ಲಿ ಬಿರು ಬಿರು ಬೇಸಿಗೆಗೆ ದಾಹಕ್ಕೆ ಕಲ್ಲಂಗಡಿ ಹಣ್ಣನ್ನು ತಿನ್ನೋಣ. ನಾಟಿ ಕಲ್ಲಂಗಡಿ ಹಣ್ಣು ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಅದು ಹಸಿರು ಬಣ್ಣದ ಕಲ್ಲಂಗಡಿ ಹಣ್ಣು ಒಳ್ಳೇದಲ್ಲ, ಅದಕ್ಕೆ ಔಷಧಿಯನ್ನ ಜಾಸ್ತಿ ಹಾಕಿರ್ತಾರೆ. ಆದ್ರಿಂದ ನಾವು ಈ ನಾಟಿ ಕಲ್ಲಂಗಡಿ ಹಣ್ಣು ತಿನ್ನಿ, ಫಾರಂ ಕಲ್ಲಂಗಡಿ ಹಣ್ಣು ಬೇಡ ಅಂತೇಳಿ ನಾನು ಒಂದು ಹಳೆಯ ಒಂದು ಲೈವ್ನಲ್ಲಿ ಹೇಳಿದ್ದೆ. ನನಗೆ ಕನ್ಫ್ಯೂಸ್ ಇತ್ತು, ನಾಟಿ ಯಾವುದು ಫಾರಂ ಯಾವುದು ಅಂತೇಳಿ. ಶಿಲ್ಪಾ ವೆಂಕಟೇಶ್ ಅವ್ರು ಬಂದ್ರು, ಧನ್ಯವಾದ ಶಿಲ್ಪಾ. ಈ ನಾಟಿ ಕಲ್ಲಂಗಡಿ ಹಣ್ಣು, ಇದನ್ನ ನಾವು ನಾಟಿ ಕಲ್ಲಂಗಡಿ ಹಣ್ಣು ಇದ್ದೇವೆ. ಧನ್ಯವಾದ ಶಿಲ್ಪಾ ಅವ್ರಿಗೆ. ಇದು ನಾಟಿ ಕಲ್ಲಂಗಡಿ ಹಣ್ಣಲ್ವಾ? ಕೆಲವರು ಇದೆಲ್ಲ ಹಸ್ರದು ನಾಟಿ ಅಂತಾರೆ, ಅದಕ್ಕೆ ಇದೇ ನಾಟಿ ಕಲ್ಲಂಗಡಿ ಹಣ್ಣಲ್ವಾ? ಅದೇ ನಾಟಿ ಕಲ್ಲಂಗಡಿ ಹಣ್ಣು ಅವರು ಹೇಳ್ತಾ ಇದ್ದಾರೆ ಮಾರುವಂತವ್ರು, ಇದು ನಾಟಿ ಕಲ್ಲಂಗಡಿ ಹಣ್ಣು ಅಂತ ಹೇಳಿ. ಶಿಲ್ಪಾ ಅವರು ನಿರಂತರ ಮೆಸೇಜ್ ಅನ್ನ ಮಾಡ್ತಿದ್ದಾರೆ, ಧನ್ಯವಾದ ಶಿಲ್ಪಾ. ರಸ್ತೆ ಬದಿಯಲ್ಲಿ ಮಾರ್ತಾ ಇದ್ದಾರೆ. ಇದು ಕೆಜಿಗೆ 30 ರೂಪಾಯಿ ಕೆಜಿ ಏನೋ ಹೇಳ್ತಾ ಇದ್ದಾರೆ. 30 ಅಲ್ವಾ ಕೆಜಿ? ಕೆಜಿ 30 ಅಂತ ಹೇಳ್ತಾ ಇದ್ದಾರೆ. ಸುಮಾರು ಒಂದು ಹಣ್ಣಿಗೆ ಒಂದು 100 ಮೇಲೆ ಆಗುತ್ತೆ. ಒಂದು 4 ಕೆಜಿ ಮೇಲೆ ಇರುತ್ತೆ ಎಲ್ಲ ಹಣ್ಣುಗಳು. ಇದನ್ನ ತಗೊಂಡೋಗಿ ನಾವು ನೀರಲ್ಲಿ ಹಾಕ್ಬಿಟ್ರೆ ಇದು ಒಂದು 2-3 ಗಂಟೆಗಳು ಇಟ್ಬಿಟ್ರೆ ತುಂಬಾ ತಣ್ಣಗ, ಆ ನಂತರ ಇದನ್ನ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಹಣ್ಣನ್ನ ತಿನ್ನಿ. ಯಾರು ಇಷ್ಟ ನಿಮ್ಗೆ ಇಷ್ಟ ಮೆಸೇಜ್ ಅನ್ನ ಮಾಡಿ. ಬಿರು ಬೇಸಿಗೆಗೆ ಕಲ್ಲಂಗಡಿ ಹಣ್ಣು ಚಂದ. ಎಲ್ಲಿ ನೋಡಿದ್ರು ಕಲ್ಲಂಗಡಿ ಹಣ್ಣು, ಎಳೆನೀರಿನ ವ್ಯಾಪಾರ ಇವಾಗ ಜಾಸ್ತಿ ಇರುತ್ತೆ. ಹಾಗಾಗಿ ವಿದುಲಾ ಬಂದ್ರು, ಧನ್ಯವಾದ ವಿದುಲಾ ಅವರೇ. ಹಾಯ್ ಸಿಸ್ಟರ್, ಕಾಫಿ ಟೀ ಆಯ್ತಾ? ಶುಭ ಮುಂಜಾನೆ ಅಂತ ಹೇಳಿ. ಕಾಫಿ ಟೀ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿದೀನಿ ವಿದುಲಾ. ಕಾಫಿ ಟೀ ತುಂಬಾ ಕಮ್ಮಿ ಮಾಡ್ಬಿಟ್ಟಿದೀನಿ. ರಾಗಿ ಅಂಬ್ಲಿ ಮತ್ತೆ ಇವಾಗ ಕಲ್ಲಂಗಡಿ ಹಣ್ಣನ್ನ ನೋಡೋಣ ಅಂತ ಬಂದೆ. ಬೆಲೆ ಜಾಸ್ತಿ ಇದೆ, ಯಾವಾಗ್ಲೂ 20 ಇರುತ್ತೆ, ಇವಾಗ 30 ಹೇಳ್ತಾ ಇದ್ದಾರೆ ಅವರು. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. ನಾನು ನಿಮಗೆ ಚಟ್ನಿ ಮಾಡೋಣ ಮಾಡೋಣ ಅಂತ ಹೇಳಿ ಮಾಡ್ಲೇ ಇಲ್ಲ. ಮಾವಿನಕಾಯಿ ಚಟ್ನಿ ಮಾಡಿದ್ದೆ ವಿದುಲಾ, ನೋಡಿದ್ರ ನೀವು? ಆತ್ಮೀಯ ಸ್ವಾಗತ ವಿದುಲಾ ಅವ್ರಿಗೆ, ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು. ವಿದುಲಾ ರಾಜ್ ಅಫಿಷಿಯಲ್ಲು 456 ಅಂತ ಹೇಳಿ ನಗ್ತಾ ಇದ್ದಾರೆ. ಆ ಮಾವಿನಕಾಯಿ ಚಟ್ನಿ ಮಾಡಿದೀನಿ ನೋಡಿದ್ರಾ? ಇಡ್ಲಿ ಚಟ್ನಿ ಮಾಡ್ಲಿಲ್ಲ, ನಾನು ಮಾವಿನಕಾಯಿ ಚಟ್ನಿ ಮಾಡಿದೆ. ಕಡಲೆಬೀಜ ಚಟ್ನಿ ಪೆಂಡಿಂಗ್ ಅಲ್ಲಿ ಇದೆ, ಮಾಡ್ತೀನಿ ಖಂಡಿತ. ಸಿಸ್ಟರ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ನೋಡ್ತೀನಿ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನೋಡಿ, ಮಾವಿನಕಾಯಿ ಚಟ್ನಿ ಮಾಡಿದೀನಿ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ಅಪ್ಪಂಗೆ ಒಂದು ಐದು ಆರು
ನೋಡಿ, ತುಂಬಾ ಖುಷಿ ಆಯ್ತು ಬಂದಿದ್ದು. ನನಗೆ ತುಂಬಾ ಬ್ಯುಸಿ, ಮಕ್ಕಳಿಗೆ ಎಕ್ಸಾಮ್ ಇದೆಯಾ?
ನನಗೆ ಕಡಲೆ ಬೀಜ ಚಟ್ನಿನೇ ಬೇಕು. ಹೌದಾ, ಖಂಡಿತ ಮಾಡ್ತೇನೆ. ಒಳಕಲ್ಲೆಲ್ಲ ತೊಳೆದಿಟ್ಟಿದ್ದೇನೆ, ಮಾಡ್ತೀನಿ, ಖಂಡಿತ ಮಾಡ್ತೀನಿ. ರಾಮ್ ರಾಮ್ ಅಂತ ಹೇಳ್ತಿದ್ದಾರೆ ಶಿಲ್ಪಾ ಅವರು. ವಿದುಲಾರಾಜ್ ಅವರು ಓಂ ಅಂತ ಹೇಳ್ತಿದ್ದಾರೆ. ಧನ್ಯವಾದ ವಿದುಲಾ ಅವರೇ. ಮತ್ತೆ ಏನ್ ಹೊಸ ಅಡಿಗೆ ಹಾಕಿದ್ರಿ? ಇಡ್ಲಿ ಅಂತೂ ನನ್ ಕಣ್ಮುಂದೆನೇ ಇದೆ, ನಿಮ್ಮ ತಾಯಿಯವರು ಮಾಡಿದಂಥದ್ದು. Thank you, thank you sister, ತುಂಬ ಹೃದಯದ ಧನ್ಯವಾದ ನಿಮಗೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಮಾಡ್ತೇನೆ. ನಿಮ್ ಹೆಸರು ನೋಡಿದ ತಕ್ಷಣ ಅಯ್ಯೋ ನಾನು ಅವತ್ತೇ ಮಾಡ್ತೀನಿ ಅಂತ ಹೇಳ್ದೆ, ಮಾಡ್ಲೇ ಇಲ್ವಲ್ಲ ಅಂತ. ಇಲ್ಲ ಸಿಸ್ಟರ್, ಒಬ್ಳೆ ಮಗಳು ಅಂತ ಹೇಳ್ತಿದ್ದಾರೆ. ಅಮ್ಮ ಅನ್ನ ಕೇಳ್ದೆ ಅಂತ ಹೇಳಿ ಇಡ್ಲಿ ತುಂಬಾ ಚೆನ್ನಾಗಿದೆ. ಇವಾಗ್ಲೂ ನಾನು ನಿಮ್ಮ ಇಡ್ಲಿ ನೋಡಿದಾಗೆಲ್ಲ ತಿನ್ಬೇಕು ಅನಿಸ್ತಾ ಇದೆ ನನಗೆ. ಒಳ್ಳೆ ವಿದುಲಾ ರಾಜ್ ಅವರು ಓಂ ಅಂತ ನಿರಂತರ ಮೆಸೇಜ್ ಅನ್ನು ಹಾಕ್ತಿದ್ದಾರೆ. ಧನ್ಯವಾದ ವಿದುಲಾ ಅವರೇ, thank you so much ಬಂದಿದ್ದಕ್ಕೆ. ಎಕ್ಸಾಮ್ ಮುಗೀತು ಸಿಸ್ಟರ್ ಅಂತ ಹೇಳ್ತಿದ್ರೆ, ಹಂಗಾದ್ರೆ ಇವಾಗ ವಿಡಿಯೋಗಳ ಜೋರು, ವಿಡಿಯೋ ಹಾಕ್ತಾ ಇದ್ದೀರಾ ಅನ್ಸುತ್ತೆ. ಹಾಗಾದ್ರೆ ಹಾಕಿ. ಶಿಲ್ಪಾ ವೆಂಕಟೇಶ್ ಅವರು ನಿರಂತರ ಪ್ರೋತ್ಸಾಹವನ್ನು ನೀಡ್ತಾರೆ, ಧನ್ಯವಾದ, thank you. ಅದು ನಮ್ಮ ಅತ್ತೆ, ಹೌದಾ, ನಿಮ್ಮ ಅತ್ತೆ ಅವರಾ? ಇರ್ಲಿ ಇರ್ಲಿ, ಯಾರಾದ್ರಾಗ್ಲಿ ಇಡ್ಲಿ ಮಾತ್ರ ಸೂಪರ್ ಆಗಿತ್ತು. ಅದು ಬಟ್ಟೆ ಹಾಕಿದ್ರಲ್ಲ, ನನ್ಗೆ ತುಂಬಾ ಇಷ್ಟ ಆಯ್ತು ಬಟ್ಟೆ ಹಾಕಿದ್ದು. ಅದ್ ತೆಗಿಯೋದಕ್ಕೆ ತುಂಬಾ ಸುಲಭ, ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳ್ತಿದ್ದೀರಾ. ಹಾ ಹಾ ಇಲ್ಲಿ ಮಾಡ್ತೇನೆ ಮಾಡ್ತೇನೆ. ಇಷ್ಟ, ನನಗೂ ಇಷ್ಟ ಕಡಲೆ ಬೀಜ ಚಟ್ನಿ ಅಂದ್ರೆ ಸೂಪರ್. ಅಂದ್ರೆ ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತಿದ್ದಾರೆ. ಅದು ನಾನ್ ಬೆಂಗಳೂರಲ್ಲಿ ಇರೋದು ವಿದುಲಾ. ನೀವ್ ಎಲ್ಲಿದ್ದೀರಾ ನಂಗೆ ಗೊತ್ತಿಲ್ಲ, ನೀವು ಬೆಂಗಳೂರಿನ? ಆಮೇಲೆ ಕಡಲೆ ಬೀಜ ಚಟ್ನಿ ಎಲ್ಲಾ ಚಟ್ನಿಗಿನ್ನ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಅದೇ ರುಚಿ ಹೇಗೆ ಅಂತ ಹೇಳಿದ್ರೆ ಅದು ಹುರ್ಕೊಳ್ಳೋದ್ರಲ್ಲಿ ಇರುತ್ತೆ. ಅದನ್ನ ನಾವು ಯಾವ ರೀತಿ ಸ್ವಲ್ಪ ಸೀದು ಹೋಗ್ಬಾರ್ದು, ಅದು ತುಂಬಾ ಹಸಿನೂ ಇರಬಾರ್ದು. ಇಲ್ಲ ಸಿಸ್ಟರ್, ಅಂಗಡಿಲಿ ಇರ್ತೀನಿ ಅಂತ ಹೇಳ್ತಿದ್ದಾರೆ ವಿದುಲಾ ಅವರು. ಧನ್ಯವಾದ ನಿಮಗೆ ನನ್ನ ಲೈವ್ಗೆ ಬಂದದ್ದಕ್ಕೆ. ಹಾಯ್ ಶಿಲ್ಪಾ ವೆಂಕಟೇಶ್ವರ, ಹೇಗಿದ್ದೀರಾ? ಕಾಫಿ ಟೀ ಆಯ್ತಾ ಅಂತ ಕೇಳ್ತಿದ್ದಾರೆ. ಶಿಲ್ಪಾ ನನಗೆ ಇದು ನಾವು ಸಪೋರ್ಟ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಅವ್ರದ್ದು ಚಾನಲ್ ಇಲ್ಲ, ನನಗೆ ಸಪೋರ್ಟ್ ಮಾಡ್ತಾರೆ ಯಾವಾಗಲೂ. ಧನ್ಯವಾದ Vidula. Thank you, thank you sister ಅಂತ ಹೇಳ್ತಿದ್ದೀರಾ. ನಿಮ್ಮ ಸಪೋರ್ಟ್ಗೆ ಲೈವ್ ಮಾಡ್ತೀರಾ ನೀವು ವಿದುಲಾ? ಮತ್ತೆ ನಾನು ಚೆನ್ನಾಗಿದ್ದೀನಿ. ನಾನು ಚೆನ್ನಾಗಿದ್ದೇನೆ. ಸ್ವಲ್ಪ ಕಾಫಿ ಟೀ ಕಡಿಮೆ ಮಾಡಿ, ರಾಗಿ ಅಂಬಲಿ, ಮಜ್ಜಿಗೆ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಈ 3 ತಿಂಗಳಲ್ಲಿ, ಬಿಸಿಲು ಕಡಿಮೆ ಆಗೋವರೆಗೂ. ನಾನು ಬೆಂಗಳೂರಲ್ಲೇ ಇದ್ದೀನಿ. ಹೌದಾ, ಬಿಡಿ, ಹಾಗಾದ್ರೆ ಒಮ್ಮೆ ಮೀಟ್ ಮಾಡಬಹುದು.
ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ ಯಾವಾಗ್ಲೂ. ಅಲ್ಲಿ ಯಾವಾಗ್ಲಾದ್ರೂ ಮೀಟ್ ಮಾಡೋಣ ಬಿಡಿ. ಎಲ್ಲಾರು ಬಂದೇ ಬರ್ತಾರಲ್ವಾ ಬನಶಂಕರಿ ದೇವಸ್ಥಾನಕ್ಕೆ. ಶುಕ್ರವಾರ ಹೋಗ್ತಾ ಇರ್ತೀನಿ ಬನಶಂಕರಿಗೆ. ಆವಾಗ ಯಾವಾಗಾದ್ರೂ ಹೀಗೆ ಲೈವ್ ಅಲ್ಲಿ ಮಾಡೋಣ ಅಂತ. ಇವತ್ತು ಇಡ್ಲಿ ಚಟ್ನಿ, ಪುದೀನ ಚಟ್ನಿ ಮಾಡಿದ್ರಾ? ಓ, ಇಡ್ಲಿಗೆ ಪುದೀನ ಚಟ್ನಿ ಮಾಡಿದ್ರಾ? ಇವತ್ತು ಇಡ್ಲಿ ತುಂಬಾ ಜಾಸ್ತಿ ಅಲ್ವಾ ಇಡ್ಲಿ ದೋಸೆ ನೀವು? ನಾವು ಅಂತ ಹೇಳ್ತಾ ಇದ್ದಾರೆ ಮೃದುಲಾ ಅವರು. ಧನ್ಯವಾದ ಮೃದುಲಾ ಅವರೇ. ಪುದೀನ ಚಟ್ನಿಯನ್ನ ಹಸಿ ಪುದೀನ ಹಾಕ್ತೀರಾ, ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ ಹಾಕ್ತೀರಾ ನೀವು ವಿದುಲಾ ಅವರೇ? ವಿದುಲಾ ಹಾರ್ಟ್ ಅನ್ನ ಕೊಡ್ತಿದ್ದಾರೆ. ಧನ್ಯವಾದ, ನಿಮ್ಮ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ ವಿದುಲಾ ಅವರೇ. ಧನ್ಯವಾದ, ಧನ್ಯವಾದ, ತುಂಬ ಹೃದಯದ ಧನ್ಯವಾದ ನಿಮಗೆ. ರಾಮ್ ರಾಮ್ ಅಂತ ಹೇಳ್ತಿದ್ದಾರೆ ಶಿಲ್ಪಾ ಅವರು. ಮತ್ತೆ ನೀವು ಲೈವ್ ಮಾಡೋದಿಲ್ವಾ ವಿದುಲಾ? ಲೈವ್ ಮಾಡಲ್ವಾ ನೀವು? ಇಲ್ಲ ಸಿಸ್ಟರ್, ಮಾಡ್ತಿಲ್ಲ. ಅದು ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ. ನಮ್ದು 60-70 ಗಂಟೆಗಳು ಲೆಸ್ ಮಾಡ್ತಾ ಇದ್ದಾರೆ YT ಅವರು. ಕಾರಣ ಗೊತ್ತಿಲ್ಲ ನಮ್ಗೆ, ಏನಕ್ಕೆ ಆ ಥರ ಆಗ್ತಿದೆ ಅಂತ ಹೇಳಿ. ನಾವು ಮಾಡೋದು ತುಂಬಾ ವೇಸ್ಟ್ ಆಗ್ತಾ ಇದೆ ನಮ್ ಟೈಮು. ವಿಡಿಯೋನು ಮಾಡೋಕ್ಕಾಗಲ್ಲ, ಆ ಕಡೆ ಲೈವ್ ಮಾಡೋಕ್ಕಾಗಲ್ಲ, ಆ ಥರ ಆಗ್ತಿದೆ. ಮೊನ್ನೆ ನಂದು ಒಂದು 70 ಗಂಟೆಗಳು ವೇಸ್ಟ್ ಆಯ್ತು. ಕಾರಣ ಗೊತ್ತಿಲ್ಲ. ನಾನು ಗಂಜಿ ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ, ನೋಡಿದ್ರಲ್ಲ ಸಿಸ್ಟರ್ ಅಂತ. ಹೌದಾ, ನೋಡಿಲ್ಲ, ನೋಡ್ತೀನಿ ವಿದುಲಾ, ನೋಡ್ತೀನಿ. ಒಮ್ಮೊಮ್ಮೆ ನಾವು ಸಬ್ಸ್ಕ್ರೈಬ್ ಆಗಿದ್ರು ಅದು ಡಿಸ್ಕನೆಕ್ಟ್ ಆಗ್ಬಿಡುತ್ತೆ. ಇನ್ನೊಂದ್ಸರಿ ನೋಡ್ಬೇಕು. ಖಂಡಿತ ಮೀಟ್ ಆಗೋಣ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಖಂಡಿತ ನಾವು ಎಲ್ಲಿ ಇದ್ರಲ್ಲಿ ಬನಶಂಕರಿ ದೇವಸ್ಥಾನ, ಆ ದೇವಸ್ಥಾನ ಇದೆಯಲ್ಲ ಅದು. ಹೌದು, ಎಲ್ಲ ಕಡೆಯಿಂದ, ಬೆಂಗಳೂರಿನ ಎಲ್ಲ ಕಡೆಯಿಂದ ಬಂದು ಸೇರ್ತಾರೆ ಶುಕ್ರವಾರ ಹೆಣ್ಮಕ್ಳು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ಮಧ್ಯಾಹ್ನದ ಒಂದು ಪ್ರಸಾದದ ವ್ಯವಸ್ಥೆನೂ ಮಾಡಿರ್ತಾರೆ. ಓಕೆ ಓಕೆ ಸಿಸ್ಟರ್, ಇಬ್ರು ಮೀಟ್ ಆಗೋಣ ಅಂತ ಹೇಳ್ತಿದ್ದಾರೆ ವಿದುಲಾ ಅವರು. ಖಂಡಿತ ಮೀಟ್ ಆಗೋಣ ವಿದುಲಾ ಅವರೇ. ನಮ್ಗೆ ಮಾಲಾ ನನ್ ಹಾಯ್ ಸಿಸ್ ಅಂತ ಬಂದ್ರು. ಮಾಲಾ ಅವರೇ ಹೇಗಿದ್ದೀರಾ? ಬಿಡು ಮಾಡ್ಕೊಂಡ್ ಬಂದ್ರಿ. ವಿದುಲಾ ಅವರ ಕನೆಕ್ಟ್ ಆಗಿಲ್ಲ ಅಂದ್ರೆ ಹಾಗೆ ಮಾಲಾಗೆ ಇಡ್ಲಿ ದೋಸೆ ನಮ್ಮ ಯಜಮಾನ್ರಿಗೆ ತುಂಬಾ, ನನಗೂ ಅಷ್ಟೇ ತುಂಬಾ ಇಷ್ಟ ವಿದುಲಾ ಅವರೇ. ಹೌದು, ಅಸಿಡಿಟಿ ಇಲ್ದೇರ ಎಲ್ರು ಎಷ್ಟಾದ್ರೂ ಹೇಗ್ ಬೇಕಾದ್ರೂ ತಿನ್ಬೋದು. ಆದ್ರೆ ಅಸಿಡಿಟಿ ಇರೋರು ಸ್ವಲ್ಪ ಕಡಿಮೆ ತಿಂದ್ರೆ ಒಳ್ಳೇದು. ಇಡ್ಲಿ ದೋಸೆ ಎಲ್ಲಾರ್ಗು ಇಷ್ಟ. ಇಡೀ ಅವತ್ ಮಾಡಿದ್ರೆ ಇಡೀ ದಿನ ಊಟ ಮಾಡಲ್ಲ, ಅದೇ ಆಗ್ಬಿಡುತ್ತೆ ಪೂರ್ತಿ ದಿನ. ಕಾಫಿ ಟೀ ಆಯ್ತಾ ಮುದ್ದು ಅಂತ ಕೇಳ್ತಾ ಇದ್ದಾರೆ. ಹಾಯ್ ಅತ್ತಿಗೆ ಅಂತ ಹೇಳ್ತಿದ್ದಾರೆ ವಿದುಲಾ ಅವ್ರಿಗೆ. ನೇಚರ್ ಲೈಫ್ ಇಂದ ಬರೆದಿದ್ದಾರೆ ಹಾಯ್ ಸಿಸ್ ಅಂತ ಹೇಳಿ. ಮಾಲಾ ಸೂಪರ್ ಅಂತ ಹೇಳ್ತಿದ್ದಾರೆ, ಧನ್ಯವಾದ. ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಹೌದಾ, ಏನನ್ನ ಹೇಗಿದ್ದೀರಾ ಅಂತ ಹೇಳ್ತಿದ್ದಾರೆ ನೇಚರ್ ಲೈಫ್ ಅವರು. ಜಾಹ್ನವಿ ನಿಹಾಲ್ ಕ್ರಿಯೇಷನ್ ಇಂದ ಹಾಯ್ ಅಂತ ಬಂದಿದ್ದಾರೆ. ಹೊಸ ಸಬ್ಸ್ಕ್ರೈಬರ್ ಬೇಕಾದ್ರೆ, ಚಂದಾದಾರರು ಬೇಕಾದ್ರೆ ಜಾಹ್ನವಿ ನಿಹಾಲ್ ಕ್ರಿಯೇಷನ್ಗೆ ಸಬ್ ಆಗಿ ನೇಚರ್ ಅವರೇ, ವಿದಿಲಾ ಅವರೇ, ಆಮೇಲೆ ಮಾಲಾ ಅವರೇ. ಲೈವ್ ಮಾಡಕ್ಕೆ ಆಗ್ತಿಲ್ಲ ಸಿಸ್ಟರ್. ಅಂಗಡಿಯಲ್ಲಿ ಯಾವ್ದಾದ್ರು ಒಂದು ಸಾಮಾನ್ ಜೊತೆ ಫಿಕ್ಸ್ ಮಾಡ್ಬಿಡಿ ನಿಮ್ ಮೊಬೈಲ್ನ, ಹಾಗೆ ಮಾಡಿ ಪರವಾಗಿಲ್ಲ. ಶಿಲ್ಪಾ ವೆಂಕಟೇಶ್ವರ ರಾಮ್ ರಾಮ್ ಅಂತ ಹೇಳ್ತಿದ್ದಾರೆ. ಜಾಹ್ನವಿ ನಿಹಾಲ್ ಅಂತ ಇದೆಯಲ್ಲ, ಅದಕ್ಕೆ ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ ಅವರು ನಿಮ್ಗೆ ಸಬನ್ನ ಕೊಡ್ತಾರೆ. ವಿದುಲಾ ರಾಜು ಮಾಲಾ ಅವರು ಹೊಸಬ್ರು. 26 ಲೆಸ್ ಆಯ್ತು ಸಿಸ್ಟರ್. ಹೌದಾ? ಹಾಗಾದ್ರೆ ಲೆಸ್ ಆಗಿದ್ರೆ ಮತ್ತೆ ಕನೆಕ್ಟ್ ಆಗ್ತೇನೆ ಇದ್ದಾರೆ. ನಿಮ್ ಫ್ರೆಂಡ್ಸ್ಗೆಲ್ಲ ಲೆಸ್ ಆಗಿದೆ ಅಂತ ಒಂದೊಂದ್ಸರಿ ಅವರು ಡಿಸ್ ಆಯ್ತು ಅಂದ್ರೆ ನಾವು ಮತ್ತೆ ಇನ್ನೊಂದ್ಸರಿ ಮಾಡ್ಬೋದು. ಸಬ್ಸ್ಕ್ರೈಬ್ ಆಗಿದ್ದೀನಿ, ಆದ್ರೂ ನಂದು ಲೆಸ್ ಅಂತ ಬಂತು. ನಾನು ಮತ್ತೆ ಇವಾಗ ಅವ್ರ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಮತ್ತೆ ಸಬ್ ಕೊಟ್ಟೆ. ಧನ್ಯವಾದ ಜಾಹ್ನವಿ ನಿಹಾಲ್ ಕ್ರಿಯೇಷನ್ ಅವರೇ, ನನ್ನ ಲೈವ್ಗೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಆತ್ಮೀಯ ಸ್ವಾಗತ ನಿಮಗೆ. ಇಲ್ಲಿರುವ ಎಲ್ಲರೂ ಸಹ ನಿಮಗೆ ಸಬ್ ಆಗ್ತಾರೆ. ಇವತ್ತೇ ನೀವು ಅವ್ರಿಗೆ ಸಬ್ ಕೊಡಿ, ಆಮೇಲೆ ಅವರು ನಿಮ್ಗೆ ಕೊಡ್ತಾರೆ. ಮಾಲಾ ಆನಂದ್ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ನೀವು ಮೊದಲು ಸಬ್ ಆಗ್ಬಿಡಿ, ಆಮೇಲಿಂದ ಅವರು ತೇಜು ಅವ್ರು ಬಂದ್ರು ಈಶಾ ಅಮ್ಮ ಅಂತ ಹೇಳಿ. Thank you so much Teju brother. ಹೇಗಿದ್ದೀರಾ? ಊಟ ಆಯ್ತಾ? ಟೀ ಆಯ್ತಾ ತೇಜು ಅವರೇ? ಇಲ್ಲಿ ಜಾಹ್ನವಿ ನಿಹಾಲ್ ಅಂತ ಹೇಳಿ ಕ್ರಿಯೇಷನ್ ಅಂತ ಇದೆ, ಅವರು ನಿಮ್ಗೆ ಸಬ್ ಕೊಡ್ತಾರೆ ಇವತ್ತು ತೇಜು ಅವರೇ. ನಾಳೆ ನೀವು ಅವ್ರಿಗೆ ಕನೆಕ್ಟ್ ಆಗಿ. ಜಾನ್ವಿ ನಿಹಾಲ್ ಅವರೇ, ನೀವು ಎಲ್ರಿಗೂ ಇಲ್ಲಿ ಲೈವ್ಗೆ ಬಂದಿರತಕ್ಕಂಥ ಎಲ್ರಿಗೂ ನಿಮ್ಮ ಸಬ್ಬನ್ನ ಕೊಡಿ. ಇವತ್ತು 9 ಜನರಿಗೆ ಮಾತ್ರ ಸಬ್ಬು ಒಂದಿನಕ್ಕೆ. ಅವರನ್ನ ಕೊಡಿ, ಅವರು ನಾಳೆ ನಿಮ್ಗೆ ಕೊಡ್ತಾರೆ. ಹಾಯ್ ಜಾಹ್ನವಿ ಅಂತ ಹೇಳ್ತಿದ್ದಾರೆ ನೇಚರ್ ಲೈಫ್ ಇಂದ. ಧನ್ಯವಾದ ನೇಚರ್ ಅವರೇ. ತೇಜ್ ಅವರೇ ಧನ್ಯವಾದ. ಟೀ ಆಯ್ತಾ ನಿಮ್ದು? ನಂದು ಟೀ ಮನೆಗೆ ಹೋಗಿ ಮಾಡ್ಬೇಕು, ಹೊರಗಡೆ ಇದೆ ಮಾರ್ಕೆಟ್ ಅಲ್ಲಿ. ಆ ಕಲ್ಲಂಗಡಿ ಹಣ್ಣು ನೋಡ್ದೆ, ಮನೇಲಿ ಮಾಡಿ ಮಾಡಿ ಬೇಜಾರಾಗಿತ್ತು ತೇಜ್ ಅವರೇ, ಅದಕ್ಕೆ ಕಲ್ಲಂಗಡಿ ಹಣ್ಣು ತಗೊಳ್ಳೋಣ ಅಂತ ಬಂದು ಇಲ್ಲೇ ಒಂದು ಅರ್ಧ ಗಂಟೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಧನ್ಯವಾದ ನಿಮ್ಗೆ ನೇಚರ್ ಅವರೇ, ಧನ್ಯವಾದ. ಜಾಹ್ನವಿ ನಿಹಾಲ್ ಧನ್ಯವಾದ. ಶಿಲ್ಪಾ ಧನ್ಯವಾದ. ಮಾಲಾ ಅವರೇ ಧನ್ಯವಾದ. ಹೊಟ್ಟೋದ್ರ ಮಾಲಾ ಅವ್ರು ಇಷ್ಟು ಬೇಗ. ಚಂದ್ರಿಕಾ ವ್ಲಾಗ್ ಶಾರ್ಟ್ಸ್ ಇಂದ ಬಂದಿದ್ದಾರೆ, ಹಾಯ್ ಅಂತ ಹೇಳಿ. ಚಂದ್ರಿಕಾ ಅವರೇ, ಕಲ್ಲಂಗಡಿ ಹಣ್ಣನ್ನ ತಿನ್ನಿ, ಮಾಲಾನಂದ್ ಇದ್ದಾರೆ, ಸೂಪರ್ ಅಂತ ಹೇಳ್ತಾರೆ. ಧನ್ಯವಾದ ತೇಜ್ ಅವರೇ. ಜಾಹ್ನವಿ ಡನ್, ನೀವು ಮತ್ತೆ ಆಗಿ ನಿಮ್ಮ ಟೈಮ್ ಆಗಿದೆ. ಓಕೆ, ನಾನು ಹೇಳ್ತೀನಿ ತೇಜ್ ಅವರೇ.
ಜಾಹ್ನವಿ ಅವರಿಗೆ ಕೊಟ್ಟಿದ್ದಾರೆ ನಿಮ್ಗೆ, ನಾಳೆ ಅವರಿಗೆ ಕೊಡಿ. ತೇಜ ಬ್ರೋ ಅಂತ ಹೇಳಿ ಹಾಯ್ ಹೇಳ್ತಿದ್ದಾರೆ. ಹಾಯ್ ಸೂಪರ್ ಮಾ ಅಂತ ಹೇಳ್ತಿದ್ದಾರೆ. ಚಂದ್ರಿಕಾ ಅವರು ದೀಪು ಹಾಯ್ ಅಂತ ಹೇಳ್ತಿದ್ದಾರೆ. ಚಂದ್ರಿಕಾ ಅವರು ಸೂಪರ್ ಸೂಪರ್ ಅಂತ ಹೇಳ್ತಾರೆ. ಆತ್ಮೀಯ ಸ್ವಾಗತ Chandrika, thank you so much. Hi Chandu sis ಅಂತ ಹೇಳ್ತಾರೆ ತೇಜ ಅವರು. ಮಾಲಾ ಆನಂದ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ನಾನಿವತ್ತು ರೋಡಲ್ಲಿ ನಿಂತ್ಕೊಂಡು <laughs> ಮಾಡ್ತಾ ಇದ್ದೀನಿ, ಮನೇಲಿದ್ದು ಬೇಜಾರಾಗ್ತಾ ಇತ್ತು. ತೇಜ್ ಅವರು ಸೂಪರ್ ಅಂತ ಹೇಳಿದ್ರು. ನೇಚರ್ ಅವರು ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಹಾಡನ್ನ ನೆನಪಿಸ್ತಾ ಇದ್ದಾರೆ ನೇಚರ್ ಅವರು. ಹಾಯ್ ಚಂದು ಅಂತ ಹೇಳ್ತಿದ್ದಾರೆ, ಚಂದು ಅಕ್ಕ ಅಂತ ಹೇಳ್ತಿದ್ದಾರೆ ಮಾಲಾ ಆನಂದ್ ಅವರು. ನೇಚರ್ ಅವರು ಆಡೋಕೆ ಒಂದೇ ಭಾಷೆ ಅಂತ ಹೇಳ್ತಿದ್ದಾರೆ, ಆಡೋಕೆ 100 ಭಾಷೆ ಅಂತ ಹೇಳ್ತಿದ್ದಾರೆ, ಕೋಟಿ ಭಾಷೆ ಅಂತ ಹೇಳ್ತಿದ್ದಾರೆ. ಧನ್ಯವಾದ ನೇಚರ್ ಅವರೇ. ಚಂದ್ರಿಕಾ ಅವರು ಮಾಲಾ ಸಿಸ್ ಹಾಯ್ ಅಂತ ಹೇಳ್ತಿದ್ದಾರೆ, ಧನ್ಯವಾದ ಚಂದ್ರಿಕಾ. ಹಾಯ್ ತೇಜಣ್ಣ ಅಂತ ಹೇಳ್ತಿದ್ದಾರೆ ನೇಚರ್ ಲೈಫ್ ಅವರು. ಜಾನ್ಹವಿ ಅವರೇ ಮೆಸೇಜ್ ಅನ್ನ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಎಲ್ರಿಗೂ. ಚಂದ್ರಿಕಾ ಅವ್ರು ಬಂದ್ರು, ಜಾನ್ವಿ ಅವರೇ ಚಂದ್ರಿಕಾ ಅವ್ರಿಗೆ ಕೇಳ್ಕೊಳ್ಳಿ. ಚಂದ್ರಿಕಾ ಜಾಹ್ನವಿ ನಿಹಾಲ್ ಕ್ರಿಯೇಷನ್ ಅಂತ ಇದೆ, ನೀವು ಅದಕ್ಕೆ ನಿನ್ನೆ ಆಗಿದ್ದೀರಾ ಅಲ್ವಾ ನೀವು? Thank you, thank you Chandrika, ನೀವು ಆಲ್ರೆಡಿ ಆಗಿದ್ದೀರಾ. Teja traveller coffee tea nature ಅಂತ ಹೇಳ್ತಾ ಇದ್ದಾರೆ. ದೂರ ಹೋಗಿದ್ದೀರಿ ಅಂತ ಹೇಳ್ತಿದ್ದಾರೆ. ಹೌದಾ, ಹತ್ರನೇ ಇದ್ದೀನಿ. ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ ಚಂದ್ರಿಕಾ ಅವ್ರು ಸೂಪರ್ ಇದ್ದಾರೆ. ಧನ್ಯವಾದ ನೇಚರ್ ಲೈಫ್ ಅವರೇ ಮತ್ತೆ ಚಂದ್ರಿಕಾ ಅವರೇ, thank you so much. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಿದ್ದಾರೆ, ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಜಾನ್ವಿ ಅವರೇ, ನೀವು ಮೊದಲು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಅವರು ನಿಮಗೆ ಸಬ್ಸ್ಕ್ರಿಪ್ಷನ್ ಕೊಡ್ತಾರೆ. ಅವರ ವಿಡಿಯೋ ಒಂದನ್ನು ನೋಡಿ ಎಲ್ಲ ಮಾಡ್ಕೊಂಡು ಬರ್ಕೊಳ್ಳಿ ಜಾಹ್ನವಿ ಅವರೇ, ಆಮೇಲೆ ನೀವು ನೋಡೋಕ್ ಸಿಗೋದಿಲ್ಲ ನಿಮಗೆ. ಒಂದು ಬುಕ್ಕು ಪೆನ್ ತಗೊಂಡ್ಬಿಟ್ಟು ಎಲ್ಲ ಈ ಚಾನೆಲ್ಗಳ ಹೆಸರುಗಳನ್ನ ಬರ್ಕೊಂಡು ಆಮೇಲೆ ಹೋಗಿ, ಸಿಗೋದಿಲ್ಲ. Thank you all ಅಂತ ಹೇಳ್ತಾ ಇದಾರೆ ಜಾಹ್ನವಿ ನಿಹಾಲ್ ಅವರು. ಇದು ನೋಡಿ, ಚಂದ್ರಿಕಾ ಹೋದ್ರ? ಶಿಲ್ಪಾ ವೆಂಕಟೇಶ್ ರಾಮ್ ರಾಮ್ ಅಂತಿದ್ದಾರೆ, ಮಾಲಾ ಸೂಪರ್ ಅಂತಿದೆ, ಈಶಾ ಈಶಾ ಅಂತ ಹೇಳ್ತಾ ಇದ್ದಾರೆ. ಚಂದ್ರಿಕಾ ಅವರು ಸೂಪರ್ ಸೂಪರ್ ಅಂತಿದ್ದಾರೆ. ಚಂದ್ರಿಕಾ ಅವರೇ ಎಷ್ಟು ಇದು ನೋಡಿ, ಇವ್ರದ್ದು 39 ಅನ್ನೋ 39 ವಿಡಿಯೋ ಹಾಕಿದ್ದಾರೆ ಅಷ್ಟೇನೆ. ಇವರಿಗೆ ಆಗ ಹೋಗ್ಬಿಟ್ಟಿದೆ ಇದು. ಏನು 4000 ಗಂಟೆಗಳು ಆಗ ಹೋಗಿದೆ. ಅದೇ ಇವ್ರಿಗೆ ಗೊತ್ತಾಗಿಲ್ಲ, ನಾನ್ ನೋಡಿ ಹೇಳಿದೆ. ಇವ್ರಿಗೆ ವಾಚ್ ಅವರ್ ಇನ್ನು 200 ವಾಚ್ ಅವರ್ ಆಗೋಗ್ಬಿಟ್ಟಿದೆ. ಇವ್ರ ಸಬ್ಸ್ಕ್ರಿಪ್ಷನ್ 200 ಬೇಕಷ್ಟೇನೆ ಅಲ್ವಾ? ನಾವ್ ಎಷ್ಟು ಕಷ್ಟಪಡ್ತಾ ಇದೀವಿ, ಆಗ್ತಾ ಇಲ್ಲ. ಅವ್ರದ್ದು ಒಂದಕ್ಕೇನೆ 94,000 ಆಗೋಗಿದೆ. ಅಭಿನಂದನೆ ಜಾಹ್ನವಿ ಅವರೇ, ಇಷ್ಟು ಬೇಗ ಯಾರಿಗೂ ಆಗೋದಿಲ್ಲ, ಅದು ಏನು ನಿಮ್ದು ಅದೃಷ್ಟ.
ವಾಚ್ ಕಂಪ್ಲೀಟ್ ಆಗಿದೆ. ಖಂಡಿತ ಎಲ್ರು ಕೊಡ್ತು, ಎಲ್ಲರ ಲೈವ್ಗೂ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಧನ್ಯವಾದ ನೇಚರ್ ಲೈಫ್ ಅವರೇ. ಚಂದ್ರಿಕಾ ಸೂಪರ್ ಅಂತ ಹೇಳ್ತಾರೆ. ಧನ್ಯವಾದ, ಧನ್ಯವಾದ ನೇಚರ್ ಅವರೇ. ಶಿಲ್ಪಾ ವೆಂಕಟೇಶ್ ಧನ್ಯವಾದ. ಶಿಲ್ಪಾ ಅವರೇ ಧನ್ಯವಾದ. ನೇಚರ್ ಲೈಫ್ ಅವರೇ ಧನ್ಯವಾದ. ಚಂದ್ರಿಕಾ ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. ಜಾಹ್ನವಿ ನಿಹಾಲ್ ಕ್ರಿಯೇಷನ್ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಶಾನ್ವಿ ಕನ್ನಡ ವ್ಲಾಗ್ಸ್ ಇಂದ ಬಂದಿದ್ದಾರೆ. Thank you so much Shanvi Kannada vlogs. Hi sis ಅಂತ ಹೇಳ್ತಿದ್ದಾರೆ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. ಧನ್ಯವಾದ ಶಾನ್ವಿ ಅವರೇ. ತೇಜ ಅವರು ಕಂಗ್ರಾಟ್ಸ್ ಅಂತ ಹೇಳ್ತಿದ್ದಾರೆ. ವಾಚ್ ಅವರ್ ಕಂಪ್ಲೀಟ್ ಆಗಿದ್ದಕ್ಕೆ ಅಲ್ವಾ ತೇಜ ಅವರೇ? ಜಾಹ್ನವಿ ಅವರಿಗೆ ಹೇಳ್ತಾ ಇದ್ದಾರೆ, ನಾವ್ ಎಷ್ಟು ಕಷ್ಟ ಪಡ್ತಾ ಇದೀವಿ, ಆಗ್ತಾ ಇಲ್ಲ. ಅವ್ರಿಗೆ ಸುಲಭವಾಗಿ ಆಗಿದೆ, ಒಂದ್ 50 ಆಗಿಲ್ಲ ಅವ್ರಿಗೆ ಆಗಿದೆ. ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ. ವಾಚ್ ಅವರ್ ಕಂಪ್ಲೀಟೆಡ್ ಅಂತ ಹೇಳ್ತಿದ್ದಾರೆ. ಹೌದು, ಇನ್ನು 200 ಮಾತ್ರ ಬೇಕು ಅವರಿಗೆ. 8 ತಿಂಗಳಾಗಿದೆ, ಇನ್ನ 3 ತಿಂಗಳಿದೆ. 3 ತಿಂಗಳಲ್ಲಿ 200ನ್ನ ಮಾಡ್ಕೊಳ್ಳಿ ಅಂತ ಹೇಳಿ ನಾನೇ ಬಲವಂತ ಮಾಡಿ ರಿಕ್ವೆಸ್ಟ್ ಮಾಡಿಸ್ತಾ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿ. Thank you so much. ನಿಮ್ಗೂ ಒಂದ್ ಸಬ್ ಸಿಗುತ್ತೆ, ಅವ್ರಿಗೂ ಒಂದ್ ಸಬ್ ಸಿಗುತ್ತೆ. ಶಾನ್ವಿ ಅವರೇ ಬ್ಲೂ ಕೊಡ್ತಾ ಇದ್ದೀನಿ, ಆಗ್ತಾ ಇಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಓಕೆ ಅಂತ ಹೇಳ್ತಿದ್ದಾರೆ ಚಂದ್ರಿಕಾ ಅವರು. ತೇಜ ಅವರು ಕಮೆಂಟ್ ಮಾಡಿ ಸಬ್ ಕೊಡೋಣ, don't worry ಸಬ್ಗೆ. ನೋಡಿ ಜಾನ್ವಿ ಅವರೇ, ಅವರು ಸಬ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಎಲ್ರು. ನೀವು ಅವರ ವಿಡಿಯೋಗಳನ್ನ ನೋಡ್ಬೇಕಷ್ಟೇ, ನೀವು ಮಾಡ್ಬೇಕಾಗಿರೋದು. ತೇಜ ಅವರು ಹೇಳ್ತಾ ಇದ್ದಾರೆ ನೋಡಿ, ಡೋಂಟ್ ಸಬ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಅವರ ವಿಡಿಯೋಗಳನ್ನ ನೋಡಿ. ಜಾನ್ವಿ ಅವರೇ, ತೇಜ ಅವರ ವಿಡಿಯೋಗಳನ್ನ ನೋಡಿ. ಇಲ್ಲಿ ಎಲ್ಲ ಯಾರು ಲೈವಿಗೆ ಬಂದಿದ್ದಾರೆ ಅವರೆಲ್ಲರ ವಿಡಿಯೋಗಳನ್ನ ನೋಡಿ. ಒಂದೊಂದು ವಿಡಿಯೋಗೆ ಒಂದೊಂದು ಕಮೆಂಟ್ ಅನ್ನ ಮಾಡಿ ನೋಡಿದ್ಮೇಲೆ ಪೂರ್ತಿ ನೋಡಿ, ಅವರು ನಿಮ್ಗೆ ಖಂಡಿತ ಸಬ್ಬನ್ನ ಕೊಡ್ತಾರೆ. ಜಾನ್ವಿ ಅವರೇ ಧನ್ಯವಾದ. ತೇಜ ಅವರೇ. ಶಾನ್ವಿ ಕನ್ನಡ ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ ತೇಜ ಅವರು. ಆಗುತ್ತೆ ಬಿಡಿ, CH pin ಮಾಡಿ ಅಂತ ಹೇಳ್ತಾ ಇದಾರೆ. ಏನೂ ಗೊತ್ತಿಲ್ಲ ತೇಜ್ ಅವ್ರು, ನಮಗೆ ವಿಡಿಯೋ ಹಾಕೋದೊಂದ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. CH pin ಮಾಡಿ ಅಂತ ಹೇಳ್ತಾ ಇದ್ದಾರೆ. ಜಾನ್ವಿ ಅದೇನು ಅದನ್ನ ಇನ್ನೊಂದ್ಸರಿ ನೋಡ್ಕೊಪ್ಪ, ನನಗಂತೂ ಏನೂ ಗೊತ್ತಿಲ್ಲ. Thank you for your support ಅಂತ ಹೇಳ್ತಿದ್ದಾರೆ ಜಾನ್ವಿ ಅವರು. CH pin ಮಾಡೋದಂತ ಏನೋ ಗೊತ್ತಿಲ್ಲ ತೇಜ್ ಅವರೇ, ಸೂಪರ್ ಅಂತ ಹೇಳ್ತಿದ್ದಾರೆ. ಧನ್ಯವಾದ ಚಂದ್ರಿಕಾ ತೇಜ್ ಅವರೇ. ಶಾನ್ವಿ ಅವ್ರಿಗೆ ಮತ್ತೆ ಬ್ಲೂ ಹೊಟ್ಟೋಯ್ತು. ಜ್ಯೋತಿ ಅವ್ರು ಬಂದ್ರು. ಹಾಯ್ ಜ್ಯೋತಿ ಅವರೇ, ಆತ್ಮೀಯ ಸ್ವಾಗತ ನಿಮ್ಗೆ. ಸಪೋರ್ಟ್ ಮಾಡ್ತಿದ್ದೀರಾ, ಆತ್ಮೀಯ ಸ್ವಾಗತ ಜ್ಯೋತಿ ಬಳಿಗಾರ್ ಅವರೇ. ಟೀ ಆಯ್ತಾ ಜ್ಯೋತಿ ಅವರೇ? ಕಲ್ಲಂಗಡಿ ಹಣ್ಣನ್ನ ತಿನ್ನೋಣ ಬನ್ನಿ. ನಾನು ರೋಡ್ ತರಕಾರಿಗೆ ಬಂದಿದ್ದೆ, ಹಾಗೆ ಇಲ್ಲೇ ಲೈವ್ ಮಾಡ್ತಾ ಇದ್ದೀನಿ. How to do pin ಅಂತ ಕೇಳ್ತಾ ಇದಾರೆ ಜಾನ್ವಿ ನಿಹಾಲ್ ಅವರು.
ಅವ್ರ ಲೈವ್ಗೆ ಹೋಗಿ ಕೇಳಬೇಕು ಜಾನ್ವಿ ಅವರೇ. ಅವರು ಲೈವ್ ಮಾಡಿದಾಗ ಹೋಗಿ ಅವ್ರನ್ನ ಕೇಳಿದ್ರೆ ಅಲ್ಲಿ ಹೇಳ್ತಾರೆ. ಜಾಹ್ನವಿ ಬಳಿಗಾರ್ ಅವರು ಓಕೆ ಅಂತ ಹೇಳ್ತಿದ್ದಾರೆ. ಜ್ಯೋತಿ ಬಳಿಗಾರ್ ಅವರು ಓಕೆ ಅಂತ ಹೇಳ್ತಿದ್ದಾರೆ. ಮಾಡ್ಬೇಕು ಸಿಸ್ ಅಂತ ಹೇಳ್ತಿದ್ದಾರೆ, ಇನ್ನೂ ಮಾಡಿಲ್ವಾ? ಹಾಯ್ ಜ್ಯೋತಿ ಹೇಳ್ತಿದ್ದಾರೆ. ಸೂಪರ್ ನಮಸ್ಕಾರ ಅಂತ ಹೇಳ್ತಿದ್ದಾರೆ. ಸಪೋರ್ಟ್ ಮಾಡ್ತಿದ್ದಾರೆ ಜ್ಯೋತಿ ಬಳಿಗಾರ್ ಅವರು. ಧನ್ಯವಾದ ಜ್ಯೋತಿ ಅವರಿಗೆ. ನನಗೂ ಗೊತ್ತಿಲ್ಲ ಹೇಗ್ ಪಿನ್ ಮಾಡೋದು ಅಂತ. ಇನ್ನೂ ಒಂದಷ್ಟು ಇದ್ರ ಸಂಬಂಧಪಟ್ಟ ವಿಡಿಯೋಗಳನ್ನ ನೋಡ್ಬೇಕು. ತೇಜು ಅವ್ರು ಹೇಳಿದ್ರೆ ಆಗ್ಬೇಕು, ನನ್ಗಂತೂ ಏನು ಗೊತ್ತಿಲ್ಲ. ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ ಜ್ಯೋತಿ ಅವರು. ಮಾಲಾ ಆನಂದ್ ಅವರು ಸೂಪರ್ ಅಂತ ಹೇಳ್ತಿದ್ದಾರೆ. ಚಂದ್ರಿಕಾ ಅವರು ಓಕೆ ಹೇಳ್ತಿದ್ದಾರೆ. ಮಾಲಾ ಆನಂದ್ ಸೂಪರ್ ಅಂತ ಹೇಳ್ತಿದ್ದಾರೆ. Thank you so much, ನೀವೆಲ್ರಿಗೂ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. Teju ಅವರು ಹೊರಟೋದ್ರ? ಚಂದ್ರಿಕಾ ಸಿಸ್ ಹಾಯ್ ಅಂತ ಹೇಳ್ತಿದ್ದಾರೆ ಜ್ಯೋತಿ ಅವರು. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಜಾಹ್ನವಿ ಜ್ಯೋತಿ ಅವರೇ, ಜಾಹ್ನವಿ ನಿಹಾಲ್ ಅಂತ ಹೊಸಬ್ರು ಇದ್ದಾರೆ. ಅವ್ರಿಗೆ ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಸಬ್ಸ್ಕ್ರೈಬ್ ಬೇಕು. ನೀವು ಒಂದು ಸಬ್ಸ್ಕ್ರೈಬ್ ಅನ್ನು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರು ಸಹ ನಿಮ್ಗೆ ಕೊಡ್ತಾರೆ. ಜಾಹ್ನವಿ, ನೀವು ಜ್ಯೋತಿ ಬಳಿಗಾರ್ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಅವರು ನಾಳೆ ನಿಮ್ಗೆ ಖಂಡಿತ ಮಾಡ್ತಾರೆ. ಅಕಸ್ಮಾತ್ ಮರ್ತು ಹೋದ್ರೆ ನೀವು ಮತ್ತೆ ಅವರ ವಿಡಿಯೋಗೆ ಹೋಗಿ ನೆನಪು ಮಾಡಿ, ಖಂಡಿತ ಬರ್ತಾರೆ. ಇವರೆಲ್ಲರೂ ಸಹ ಲೈವ್ ಮಾಡ್ತಾರೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಇವರ ಲೈವ್ ಅಲ್ಲಿ ಭಾಗವಹಿಸಿ, ನಿಮಗೆ ಇನ್ನೊಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ. ನಮಸ್ತೆ ಅಂತ ಹೇಳ್ತಾ ಇದ್ದಾರೆ ಶಿಲ್ಪಾ ಅವರು. ಮಾಲಾ ಸೂಪರ್ ಅಂತ ಹೇಳ್ತಿದ್ದಾರೆ ಶಿಲ್ಪಾ ಅವರು. ಜ್ಯೋತಿ ಅವರು ಶಿಲ್ಪಾ ಅಂತ ಹೇಳ್ತಿದ್ದಾರೆ. ಮಾಲಾ ಆನಂದ್ ಸೂಪರ್ ಅಂತಿದ್ದಾರೆ. ಈಶಾ ಅಂತ ಹೇಳ್ತಿದ್ದಾರೆ ಶಿಲ್ಪಾರವರು. ರಾಮ್ ರಾಮ್ ಅಂತ ಹೇಳ್ತಿದ್ದಾರೆ. ಓಕೆ ಜಾಹ್ನವಿ, ನಾಳೆ ರಿಟರ್ನ್ ಮಾಡಿ. ಜ್ಯೋತಿ ಅವ್ರು ಕೊಟ್ಟೇ ಬಿಟ್ರಾ ಆಗ್ಲೇ? ಖಂಡಿತ ಜ್ಯೋತಿ ಅವರು thank you ಜ್ಯೋತಿ ಅವರೇ. ಜಾಹ್ನವಿ ಕೊಟ್ಟಿದ್ದಾರೆ ನೋಡಿ ಜ್ಯೋತಿ ಅವರು. ಅವರು ನೀವು ನಾಳೆ ಅವರಿಗೆ ರಿಟರ್ನ್ ಮಾಡಿ. ಅವರ ಇದನ್ನ ಹೆಸರನ್ನ ಬರ್ಕೊಳ್ಳಿ, ನೀವು ಹೋಗೋದಕ್ಕೆ ಆಗೋದಿಲ್ಲ, ಅಲ್ಲೇ ಹುಡುಕಿದ್ರೆ ಸಿಗೋದಿಲ್ಲ. ಅವ್ರ ಚಾನಲ್ ಹೆಸರನ್ನ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ನಿಮ್ಗೆ ಯಾರು ಸಬ್ ಕೊಟ್ಟಿರ್ತಾರೋ ಅವ್ರಿಗೆ ರಿಟರ್ನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. 9 ಗಂಟೆ PMಗೆ ಬನ್ನಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. 12 ಗಂಟೆವರೆಗೂ ಮಾಡ್ತಾರೆ ಅವರು. ಜಾಸ್ತಿ ಇದೆ, ನೀವು ಅವ್ರಿಗೆ ಪ್ರೋತ್ಸಾಹ ಮಾಡಿ, ಅವರು ಸಹ ನಿಮ್ಗೆ ಪ್ರೋತ್ಸಾಹ ಕೊಡ್ತಾರೆ. ಧನ್ಯವಾದ ಶಿಲ್ಪಾ ಮಾಲಾ. ಜ್ಯೋತಿ ಅವರು ಓಕೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಜ್ಯೋತಿ ಅವರು. ಧನ್ಯವಾದ ಓಕೆ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ thanks ಹೇಳು ಜಾನ್ವಿ ಅವರೇ. ಎಲ್ಲರಿಗೂ ಧನ್ಯವಾದವನ್ನ ತಿಳಿಸಿ. ಚಂದ್ರಿಕಾ ಅವ್ರಿಗೆ, ಜ್ಯೋತಿ ಅವರಿಗೆ.
ಶಿಲ್ಪಾ ಅವರು ಈಶಾ ಈಶಾ ಅಂತೇಳಿ ನಿರಂತರ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ, ಧನ್ಯವಾದ. ಮಾಲಾ ಆನಂದ್ ಸೂಪರ್ ಅಂತ ಹೇಳ್ತಿದ್ದಾರೆ, ಈಶಾ ಅಂತ ಹೇಳ್ತಿದ್ದಾರೆ ಶಿಲ್ಪಾ ಅವರು. ಧನ್ಯವಾದ Mala. Super, all support all please ಅಂತ. ಖಂಡಿತ ಸಪೋರ್ಟ್ ಮಾಡ್ತೀವಿ ತೇಜ್ ಅವರೇ. ನಿಮ್ ಲೈವ್ ಈ ನಡುವೆ ಬರ್ತಾ ಇಲ್ಲ, ಯಾವಾಗ ಲೈವ್ ಟೈಮ್ ಹೇಳಿಲ್ಲ. ಖಂಡಿತ ನಿಮ್ಮ ಒಂದು ವಿಡಿಯೋ ನೋಡ್ಕೊ ಬಂದೆ, ಈ ಫೋಟೋ ಇರ್ಲಿಲ್ಲ, ಬೇರೆ ಫೋಟೋ ಇತ್ತು. ಫೋಟೋ ಏನಾದ್ರು ಚೇಂಜ್ ಮಾಡಿದ್ರಾ DPಗೆ, ಅಥವಾ ನಾನ್ ಬೇರೆದಕ್ಕೆ ಹೋಗ್ಬಿಟ್ನೋ ಏನೋ. ಭಾಗ್ಜಿ ಸ್ಟೇಟಸ್ ಅಂತೇಳಿ ಬಂದಿದ್ದಾರೆ, ಆತ್ಮೀಯ ಸ್ವಾಗತ ಭಾಗ್ತಿ ಅಂತ ಹೇಳಿ. ನಮಸ್ಕಾರ. ಮಾಲಾ ಆನಂದ್ ಸೂಪರ್ ಅಂತ ಹೇಳ್ತಿದ್ದಾರೆ, ಧನ್ಯವಾದ. ಜಾನ್ವಿ ನಿಹಾಲ್ ಓಕೆ ಅಂತ ಹೇಳ್ತಿದ್ದಾರೆ. ಭಾಗ್ತಿ ಸ್ಟೇಟಸ್ 9 ಹಲೋ ಅಂತ ಹೇಳ್ತಿದ್ದಾರೆ. Welcome to my live Bhagti ಅವರೇ. ಸೂಪರ್ ಅಂತ ಹೇಳ್ತಿದ್ದಾರೆ ಜಾನ್ವಿ ಅವರು. ಓಕೆ ಜಾನ್ವಿ ಕೊಡ್ತೀನಿ, ರಿಟರ್ನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಜ್ಯೋತಿ ಅವರು. ಖಂಡಿತ ರಿಟರ್ನ್ ಮಾಡ್ತಾರೆ ಜ್ಯೋತಿ ಅವರೇ. ಅವರಿಗೆ ನಿಮ್ಮ ಸಪೋರ್ಟ್ ಅನ್ನ ಅಥವಾ ಕನೆಕ್ಟ್ ಆಗಿ thank you all ಅಂತ ಹೇಳ್ತಿದ್ದಾರೆ ಜಾನ್ವಿ ಅವರು. ನೋಟ್ ಮಾಡ್ಕೊಳ್ಳಿ ಜಾನ್ವಿ ಅವರೇ. ಚಂದ್ರಿಕಾ, ಒಂದೊಂದು ಹೆಸರು ಪೂರ್ತಿ ಕ್ಯಾಪಿಟಲ್ ಲೆಟರ್ ಸ್ಮಾಲ್ ಲೆಟರ್ ಅದು ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ನೀವು ಒಂದು ಪೆನ್ಸಿಲಲ್ಲಿ ಅಥವಾ ಪೆನ್ ಒಂದು ಬುಕ್ಕಲ್ಲಿ ಬರ್ದಿಟ್ಕೊಂಡು ಅವ್ರಿಗೆ ಅವ್ರ ಚಾನಲ್ಗೆ ನೀವು ಹೋಗಿ ನೋಡಿ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಜಾನ್ವಿ ಅವರೇ, ಜ್ಯೋತಿ ಬಳಿಗಾರ್ ಅವರು ಇದು ಒತ್ತಿ ಇದನ್ನ ಜ್ಯೋತಿ ಬಳಿಗಾರ್ ಅಂತ ಹೇಳಿ ನೀವು ಪ್ರೆಸ್ ಮಾಡಿ ಬ್ಲೂ ಅನ್ನ ಅವ್ರ ಚಾನೆಲ್ಗೆ ಹೋಗ್ತೀರಾ, ಅಲ್ಲಿ ನೋಡಿ ಅಥವಾ ನಿಮ್ಮಲ್ಲಿ ನೋಡ್ಕೊಳ್ಳಿ. ಜ್ಯೋತಿ ಬಳಿಗಾರ್ ಅವರು ಸಬ್ ಆಗಿದ್ದಾರೆ, ನಿಮ್ ವಿಡಿಯೋ ನೋಡಿ ಅಲ್ಲಿ ಸಬ್ ಆಗಿರೋದು ಕಾಣಿಸುತ್ತೆ. ಚಂದ್ರಿಕಾ ಓಕೆ ಅಂತ ಹೇಳ್ತಿದ್ದಾರೆ. ಹಾಯ್ ಭಾಗ್ತಿ ಅಂತ ಹೇಳ್ತಿದ್ದಾರೆ ಜ್ಯೋತಿ ಅವರು. ಚಂದ್ರಿಕಾ ಅವರು ಓಕೆ ಓಕೆ ಅಂತ ಹೇಳ್ತಿದ್ದಾರೆ. ನಿರಂತರ ಮೆಸೇಜ್ ಅನ್ನ ಮಾಡಿದ್ರು. ಭಾಗ್ತಿ ಕನೆಕ್ಟ್ my channel ಅಂತ ಹೇಳ್ತಿದ್ದಾರೆ ಜ್ಯೋತಿ ಬಳಿಗಾರ್ ಅವರು. ಬ್ಲೂ ಕೊಡ್ಲಾ ಜ್ಯೋತಿ ಅವರೇ ಅವ್ರು ಭಾಗ್ತಿ ಅವರಿಗೆ? ಹಾ ಭಾಗ್ತಿ ಅವರೇ, ನಾನು ಮೆಸೇಜ್ ಮಾಡಿ ಯಾರಾದ್ರೂ ಒಂದು ಗಿಫ್ಟ್ ಕೊಡಿ, 900 ಆಗುತ್ತಾ ಅಂತ ಹೇಳ್ತಿದ್ದಾರೆ. ಹೌದಾ, ನಾಳೆ ಬರುತ್ತೆ. ಇನ್ನೊಂದಿದೆ ಅವ್ರಿಗೆ ಕೊಡಿಸ್ತೀನಿ ಬಿಡಿ ಜ್ಯೋತಿ ಅವರೇ, ಕೊಡಿಸ್ತೀನಿ. ಜಾಹ್ನವಿ ನಿಹಾಲ್ ಅವರಿಂದ ಒಂದು ಗಿಫ್ಟ್ ಅನ್ನ ನಾನು ಕೊಡ್ತೀನಿ ಇವತ್ತು ನಿಮ್ಗೆ. 900 ಆಗುತ್ತೆ. ಖಂಡಿತ ಖಂಡಿತ ಆಗುತ್ತೆ. ಜಾಹ್ನವಿ, ನಿಮ್ಗೆ ಇನ್ನೊಂದು ಐಡಿ ಇದ್ರೆ ಖಂಡಿತ ಅವ್ರಿಗೆ, ಜ್ಯೋತಿ ಅವರಿಗೆ ಒಂದು ಇದು ಕನೆಕ್ಟ್ ಆಗಿ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ, ಅವ್ರದ್ದು ವಿಡಿಯೋ ನೋಡಿ. ಅವ್ರಿಗೆ ಇವತ್ತು 900 ಆಗುತ್ತೆ. ಬೇರೆ ಐಡಿಯಿಂದ ಕೊಡಿ, ಜಾಹ್ನವಿಯಿಂದ ಕೊಡಬೇಡಿ. ಇನ್ನೊಂದು ಐಡಿ ಇದ್ರೆ ನಿಮ್ದು ಕೊಡಿ ಅವ್ರಿಗೆ.
ತೇಜ ಬ್ರೋ ಕೊಡುತ್ತೆ ಬಿಡಿ, ಯಾರಾದ್ರೂ ಮಾಡ್ತಾರೆ. ಚಂದ್ರಿಕಾ ಓಕೆ ಅಂತ ಹೇಳ್ತಿದ್ದಾರೆ, ಧನ್ಯವಾದ. ಜ್ಯೋತಿ ಒನ್ ಡನ್ ಅಂತ ತೇಜ ಅವ್ರು ಹೇಳ್ತಿದ್ದಾರೆ. ತೇಜ ಅವ್ರಿಗೆ ಎಲ್ಲಾರು ಚಪ್ಪಾಳೆ ಕೊಡಿ. ಅಭಿನಂದನೆ ತೇಜ ಅವರೇ, thank ನೀವು ಎಲ್ಲಾರ್ಗು ಕೋಪರೇಟ್ ಮಾಡ್ತಿದ್ದೀರಾ. ನಾವು ಸಹ ತೇಜ ಅವರ ಲೈವ್ಗೆ ಹೋಗೋಕ್ಕಾಗಿ ನೋಡೋಣ, ಅವರಿಗೆ ಸಪೋರ್ಟ್ ಅನ್ನ ಮಾಡಿ ವೆಯ್ಟ್ ಮಾಡ್ತಾರೆ ಜ್ಯೋತಿ ಅವರು. ಧನ್ಯವಾದ ಜ್ಯೋತಿ ಅವರೇ, 900 ಚಂದಾದಾರರಾಗಿದ್ದಾರೆ ನಿಮ್ಗೆ ಧನ್ಯ. ಓಕೆ ತೇಜ ಬ್ರೋ ಅಂತ ಹೇಳ್ತಿದ್ದಾರೆ ಜ್ಯೋತಿ ಅವರು. ಬೇಡ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ, ಬೇಡ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾರು ಹೇಳ್ತಾ ಇದ್ದೀರಾ ಜ್ಯೋತಿ ಅವರೇ? ಜಾಹ್ನವಿ ಅವ್ರಿಗ? ಬೇರೆ ಐಡಿಯಿಂದ ಹೇಳಿದೀನಿ ನಾನು, ಬೇರೆ ಐಡಿಯಿಂದ ಹೇಳಿದೀನಿ. ಜ್ಯೋತಿ ಬರೋರು ಓಕೆ ಸಿಸ್ thank you ಅಂತ ಹೇಳ್ತಿದ್ದಾರೆ ಜ್ಯೋತಿ ಬಳಿಗಾರ್ ಅವರು. ತೇಜ ಬ್ರೋ thank you ಅಂತ ಹೇಳ್ತಿದ್ದಾರೆ. 901 ಆಗುತ್ತೆ ಇವತ್ತು ನಿಮ್ಗೆ ಜ್ಯೋತಿ ಅವರೇ. Thank you, thank you so much, ಅಭಿನಂದನೆ ನಿಮ್ಗೆ. ಇನ್ನೊಂದು ವಾರದಲ್ಲಿ ನೀವು 1000 ಸಬ್ಸ್ಕ್ರಿಪ್ಷನ್ ತಗೋತೀರಾ, ಬೇಗ ಇದೇ ಹೋಗ್ತಾ ಇರಿ. ಧನ್ಯವಾದ, ಬೇಗ ಬೇಗ ನಿಮ್ಗೆ ಸಬ್ಸ್ಕ್ರಿಪ್ಷನ್ ಸಿಗ್ತಾ ಇರ್ಲಿ. ಚಂದ್ರಿಕಾ ಓಕೆ ಅಂತ ಹೇಳ್ತಿದ್ದಾರೆ, ಧನ್ಯವಾದ. ಲೈವ್ ಅವರು ಟೈಮ್ ಇಲ್ಲ ತೇಜು ಅವರು ಒಂದು ಟೈಮ್ ಫಿಕ್ಸ್ ಇಲ್ಲ ಹೇಳ್ತಾರೆ. ಒಂದ್ ಅಕಸ್ಮಾತ್ ಲೈವ್ಗೆ ಹೋಗಕ್ಕಾಗಿಲ್ಲ ಅಂದ್ರೆ ಅವರು ವಿಡಿಯೋಗಳನ್ನ ನೋಡಿ ಕಮೆಂಟ್ ಅನ್ನ ಮಾಡಿ ಜ್ಯೋತಿ ಅವರೇ. ಅವ್ರ ಎಲ್ಲ ವಿಡಿಯೋಗಳನ್ನ ಸಾಧ್ಯವಾದಷ್ಟು ನೋಡಿ ಕಮೆಂಟ್ ಅನ್ನ ಮಾಡಿ, ಅದಷ್ಟೇ ನಾವು ಅವ್ರಿಗೆ ಕೊಡ್ಬೋದಾದಂತ ಒಂದು ಕೊಡುಗೆ ಅಲ್ವಾ ತೇಜ್ ಅವರೇ? ಏನಂತೀರಾ ತೇಜ್ ಅವರೇ, ನಾನು ಹೇಳಿದ್ ಸರಿ ಇದೆಯಾ? ಜ್ಯೋತಿ ಅವರು ಜಾಹ್ನವಿ ಅಂತ ಹೇಳ್ತಿದ್ದಾರೆ, ಓಕೆ ಸಿಸ್ ಅಂತ ಹೇಳ್ತಿದ್ದಾರೆ. ಓಕೆ thank you ಸಿಸ್ ಅಂತ ಹೇಳ್ತಾರೆ ಜ್ಯೋತಿ ಅವರು. ಜ್ಯೋತಿ ಓಕೆ ಅಂತ ಹೇಳ್ತಿದ್ದಾರೆ. ವಿದುಲಾ ರಾಜ್ ಬಂದ್ರು ಓಮ್ ಅಂತ ಹೇಳ್ತಿದ್ದಾರೆ. Thank you so much Vidula, Jyothi ಅವರು ಸಪೋರ್ಟ್ ಮಾಡ್ತಿದ್ದಾರೆ. ವಿದುಲಾ ರಾಜ್ ಅವರು ಓಮ್ ಅಂತ ಹೇಳ್ತಾರೆ. ತೇಜ ಓಕೆ ಡನ್ ಅಂತ ಹೇಳ್ತಿದ್ದಾರೆ ತೇಜ ಅವರು. ವಿದುಲಾ ರಾಜ್ ಅವರು ಓಮ್ ಅಂತ ಹೇಳ್ತಿದ್ದಾರೆ. ಜ್ಯೋತಿ ಹಾಯ್ ವಿದುಲಾ ಸಿಸ್ ಅಂತ ಮಾತನಾಡ್ಸಿದ್ದಾರೆ ವಿದುಲಾ ಅವರನ್ನ. ಮತ್ತೆ ಬಂದೆ ವಿದುಲಾ, ಖಂಡಿತ ಬನ್ನಿ, ನಿಮ್ಮ ಸಮಯ ಬಿಡುವು ಮಾಡ್ಕೊಂಡು ಖಂಡಿತ ಬನ್ನಿ. ನಾನು ಒಂದು ಅರ್ಧ ಗಂಟೆ ಮಾತ್ರ ಲೈವ್ ಮಾಡ್ತೇನೆ, ಮಾರ್ಕೆಟ್ಗೆ ಬಂದಿದ್ದೆ. ಒಂದ್ 2-3 ನಿಮಿಷಗಳು. ಜ್ಯೋತಿ ಬಳಿಗಾರ್ ಓಕೆ ಅಂತ ಹೇಳ್ತಿದ್ರೆ, ಜ್ಯೋತಿ ಅವರು ಓಕೆ ಅಂತ ಹೇಳಿದ್ರೆ ಧನ್ಯವಾದ ವಿದುಲಾ. ಹಾಯ್ ಜ್ಯೋತಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ, ಆತ್ಮೀಯ ಸ್ವಾಗತ ಲೈವ್ಗೆ. ಜ್ಯೋತಿ ಸಿಸ್ಟರ್ ಕಾಫಿ ಆಯ್ತಾ ಅಂತ ಕೇಳ್ತಿದ್ದಾರೆ ವಿದುಲಾ ಅವರು. Thank you, thank you so much. ಇವತ್ತಿದೆ ಅಲ್ವಾ ನಿಮ್ದು, ಧನ್ಯವಾದ. ಬೇಕಾಗಿತ್ತು ಕೃಷ್ಣ ಅವರೇ, ಧನ್ಯವಾದ ನಿಮ್ಮ ಕಾಫಿಗೆ. ವಿದುಲಾ ರಾಜ್ ಅವರು ಓಂ ಅಂತ ಹೇಳ್ತಿದ್ದಾರೆ. ಜ್ಯೋತಿ ಅವರು ಓಕೆ ಹೇಳ್ತಿದ್ದಾರೆ. ವಿದುಲಾ ಓಂ ಅಂತ ಹೇಳ್ತಿದ್ದಾರೆ. ವಿದುಲಾ ಸಿಸ್ ಹಾಯ್ ಆಯ್ತಾ ಸಿಸ್ ಅಂತ ಹೇಳ್ತಿದ್ದಾರೆ. ಕೃಷ್ಟಿ ಆಯ್ತಾ ಸಿಸ್ ಅಂತ ಕೇಳ್ತಾ ಇದ್ದಾರೆ ಕೃಷ್ಣ ಅವರು. ಆನಲ್ಲಿದ್ದಾರೆ. ತೇಜ ಮಾಡ್ತಿದ್ದಾರೆ. ವಿದುಲಾ ರಾಜ್ ಅಫಿಷಿಯಲಿ ಇಲ್ಲ ಕೃಷ್ಣ 6:30ಗೆ ಅಂತ ಹೇಳ್ತಿದ್ದಾರೆ ಕಾಫಿ ಕೃಷ್ಣ ಅಣ್ಣಗೆ. ವಿದುಲಾ ರಾಜ್ ಅವರು ಓಂ ಇದ್ದಾರೆ. ಕೃಷ್ಣ ಅವರು ಸೂಪರ್ ಸಪೋರ್ಟ್ ಅನ್ನ ಮಾಡ್ತಿದ್ದಾರೆ. ತುಂಬಾ ನೆಟ್ವರ್ಕ್ ವಿಷಯ ಇದೆ ಸಿಸ್ಟರ್ ಅಂತ ಹೇಳಿ. ಹೌದಾ? ಅದಕ್ಕೋಸ್ಕರ ನಿಮ್ಗೆ ಆಗಾಗ ಬರಕ್ ಆಗ್ತಾ ಇಲ್ಲ ಅಲ್ವಾ? ಪರವಾಗಿಲ್ಲ, ನಿಮ್ಗೆ ಎಷ್ಟು ಬಂದ್ರೆ ಅಷ್ಟು ಬಂದ್ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಧನ್ಯವಾದ ವಿದುಲಾ ನಿಮ್ಗೆ. ವಾಯ್ಸ್ ತುಂಬಾ ಬ್ರೇಕ್ ಆಗ್ತಿದೆ. ಹೌದಾ? ನನ್ಗೂ ಅದೇ ಹೊರಗಡೆ ಇದೀನಲ್ವಾ, ಹಾಗಾಗಿ.
ಆನಲ್ಲಿದ್ದಾರೆ ತೇಜ್ ಅವರು, ಕೃಷ್ಣ ಸಪೋರ್ಟ್ ಅಲ್ಲಿದ್ದಾರೆ. ಜೈ ಶ್ರೀರಾಮ್ ಅಂತ ಹೇಳ್ತಿದ್ದಾರೆ ಕೃಷ್ಣ ಅವರು. Thank you so much Krishna ಅವರೇ, ತೇಜ್ ಅವರೇ. ಓಕೆ ಬಾಯ್ ಅಲ್ಲ ಅಂತ ಹೇಳ್ತಿದ್ದಾರೆ ತೇಜ. ನಿಮ್ ಲೈವ್ ಯಾವಾಗ ವಿಡಿಯೋ ನೋಡೋದಾ, ಲೈವ್ ಮಾಡೋದ್, ಲೈವ್ ಬರದಾ ತೇಜ್ ಅವರೇ? ಓಕೆ ಬಾಯ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ ತೇಜ್ ಅವರು. ಧನ್ಯವಾದ, ಇಷ್ಟೊತ್ತು ನಮ್ಗೆ ಸಪೋರ್ಟ್ ಮಾಡಿದೀರಾ, ನಿಮ್ಮ ಸಬ್ಬನ್ನು ಕೊಟ್ಟಿದ್ದೀರಾ. Thank you, thank you Tej ಅವರೇ. ನಿಮ್ಗೆ ಒಳ್ಳೇದಾಗ್ಲಿ, ಬೇಗ ನಿಮ್ಗೆ ಮೋನೋ ಆಗ್ಲಿ. Thank you so much Krishna. Work ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀನಿ ಸಿಸ್ಟರ್ ಅಂತ ಹೇಳ್ತಾರೆ. ಹೌದು, ಪರವಾಗಿಲ್ಲ, ನಮ್ಗೆ ಒಂದು 2 ನಿಮಿಷ ಬಂದ್ ಹೋದ್ರು ಸಾಕು ಕೃಷ್ಣ ಅವರೇ. ಧನ್ಯವಾದ ನಿಮ್ಗೆ. ನೋ ಲೈವ್, ಹೌದಾ? ಖಂಡಿತ ವಿಡಿಯೋಗೆ ಸಪೋರ್ಟ್ ಮಾಡ್ತೀವಿ ಬಿಡಿ ತೇಜ್ ಅವರೇ. ನಿಮ್ಮ ವಿಡಿಯೋ ನೋಡಿ ಖಂಡಿತ ಎಲ್ರೂ ಸಪೋರ್ಟ್ ಮಾಡ್ತೀವಿ. ನೀವು ಆಗಾಗ ಬಂದು ನಮ್ಗೆ ಸಪೋರ್ಟ್ ಮಾಡಿ. ಸಬ್ ಬೇಕಾದವ್ರಿಗೆ ಸಬ್ ಕೊಡಿ, ಎಷ್ಟು ಸಾಕು. ಖಂಡಿತ ನಮ್ಮ ವಿಡಿಯೋಗಳು ಮಾಡಿ, ಅದು ಒಳ್ಳೇದೇ. ಧನ್ಯವಾದ. ಇಷ್ಟು ಲೈವ್ಗೆ ಬಂದು ವಿಡಿಯೋಗಳನ್ನ ನೋಡಿದ್ದೀರಾ, ಸಬ್ಸ್ಕ್ರಿಪ್ಷನ್ ಕೊಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದ. ಇದೆಲ್ಲ ಓಂ ಅಂತ ಹೇಳ್ತಾ ಇದ್ದಾರೆ. ಓಂ ಓಂ ಅಂತ ಹೇಳ್ತಾ ಇದ್ದಾರೆ. ಶಿಲ್ಪಾ ವೆಂಕಟೇಶ್ ರಾಮ್ ರಾಮ್ ಅಂತ ಹೇಳ್ತಿದ್ದಾರೆ. ಕೃಷ್ಣ ಅವರು ಸಪೋರ್ಟ್ ಅಲ್ಲಿದ್ದಾರೆ. ಧನ್ಯವಾದ ವಿದುಲಾ ಅವರೇ. ಶಿಲ್ಪಾ ಅವರು ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ವಿದುಲಾ ಅವರಿದ್ದಾರೆ. ಧನ್ಯವಾದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಇಷ್ಟು ಹೊತ್ತು ಭಾಗವಹಿಸಿದ್ದೀರಾ, ಧನ್ಯವಾದ ನಿಮಗೆ. ಹೋಗಿ ಬರುವೆ, ನಮಸ್ಕಾರ.